ಅಸ್ಲಾಂ ವಲೈಕುಮ್, ನಮಸ್ಕಾರ ವೀಕ್ಷಕರೇ, ಎಲ್ಲ ಚೆನ್ನಾಗಿದೆ ಅನ್ಕೋತೀನಿ. ಸೊ ನಮ್ಮ ಹತ್ರ ಒಂದು ವಾಹನ ಉಂಟು ಮಾರಾಟಕ್ಕಾಗಿ, ಡಬಲ್ ಕಂಪ್ರೆಸರ್ ಗಾಡಿದು. ಅದು ಮೋಡಲ್ ಬಂದ್ಬಿಟ್ಟು ಎರಡು ಸಾವಿರದ ಹದಿನೈದು. ಗಾಡಿ ರನ್ ಆಗದೆ ಎಂಬತ್ತೈದು ಸಾವಿರ ರನ್ ಇದೆ. ರೇಟ್ ಬಂದುಬಿಟ್ಟು ಹನ್ನೆರಡುವರೆ ಹೇಳ್ತಾ ಇಲ್ಲ, ಸ್ವಲ್ಪ ನೆಗೋಷಿಯೇಟ್ ಮಾಡ್ಬೋದು. ಪ್ರತಿಯೊಂದು ಹಿಸ್ಟ್ರಿ ಎಲ್ಲ ಶೋರೂಮ್ ಇದೆಯಾ. ಒಂದು ಆರು ಸಿಕ್ಸ್ ಏರ್ ಬ್ಯಾಗ್ ಉಂಟು. ಸೊ ರೇಟ್ ಬಂದುಬಿಟ್ಟು ಅವರು ಹನ್ನೆರಡುವರೆ ಹೇಳ್ತಾರೆ, ಸ್ವಲ್ಪ ನೆಗೋಷಿಯೇಟ್ ಮಾಡ್ಬೋದು. ಚೆನ್ನಾಗಿ ಇಟ್ಕೊಂಡ್ರೆ ನಿಯರ್ ಬೈ ಬೆಂಗಳೂರಲ್ಲಿ. ಹಾಗೆ ಮತ್ತೊಂದು ಉಂಟು ನಮ್ಮ ಹತ್ರ Innova ಅಂತ. ಅದು ಮೋಡಲ್ ಉಂಟು ಎರಡು ಸಾವಿರದ ಹದಿನಾಲ್ಕು. ಗಾಡಿ ರನ್ ಆಗದೆ ಒಂದು ಲಕ್ಷದ ನಲ್ವತ್ತೈದು ಸಾವಿರ ರನ್ ಆಗದೆ. ರೇಟ್ ಬಂದುಬಿಟ್ಟು ಅವರು ಹತ್ತುವರೆ ಹೇಳ್ತಾವೆ, ಸ್ವಲ್ಪ ನೆಗೋಷಿಯೇಟ್ ಮಾಡ್ಬೋದು. ಗಾಡಿ ಚೆನ್ನಾಗಿ ಉಂಟು, ನಿಯರ್ ಬೈ ಇದು ಬೆಂಗಳೂರಲ್ಲಿ. ಹೆಚ್ಚಿನ ಮಾಹಿತಿ ಪಾರ್ಟಿ ಮಾಡ್ತೀವಿ, ಮಾಹಿತಿ ಪಡ್ಕೊಳ್ಳಿ. ಹಾಗೆ ಮತ್ತೊಂದು ಗಾಡಿ ಉಂಟು ನಮ್ಮ ಹತ್ರ, ಬುಲೆಟ್ ಅಂತ. ಅದು ಮೋಡಲ್ ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತೊಂದು. ಗಾಡಿ ರನ್ ಆಗದೆ ಮೂವತ್ತು ಸಾವಿರ ರನ್ ಆಗದೆ. ಗಾಡಿ ಚೆನ್ನಾಗಿ ಉಂಟು ಅದು. ಸೊ ರೇಟ್ ಅವ್ರು ಮೆನ್ಷನ್ ಮಾಡಲಿಲ್ಲ. ಹೆಚ್ಚಿನ ಮಾಹಿತಿ ಪಾರ್ಟಿ ಮಾಡ್ತೀವಿ, ಮಾಹಿತಿ ಪಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. ಅಸ್ಸಲಾಮ್ ಅಲೈಕುಮ್.